namaste chelur news ಕನ್ನಡಕ್ಕೆ ಸ್ವಾಗತ. ಚೇಳೂರಿನ ಧೀಮಂತ ನಾಯಕ, ಕೆಡಿಎಸ್ ಜಿಲ್ಲಾ ಸಂಚಾಲಕ ಕಡ್ಡೀಲು ವೆಂಕಟರಮಣ 57ನೇ ಹುಟ್ಟುಹಬ್ಬದ ಶುಭಾಶಯಗಳು. ಶುಭ ಕೋರುವವರು namaste chelur news ಸಂಪಾದಕರು ಮತ್ತು ವರದಿಗಾರರು. ಚೇಳೂರಿನ ದಲಿತ ಮುಖಂಡ ಕಡ್ಡೀಲು ವೆಂಕಟರಮಣರವರ 57ನೇ ಹುಟ್ಟುಹಬ್ಬದ ಸಂಭ್ರಮ. ಚೇಳೂರು ಪಟ್ಟಣದ ವಾಸಿ ಕಡ್ಡೀಲು ವೆಂಕಟರಮಣ ತಮ್ಮ 57ನೇ ಹುಟ್ಟುಹಬ್ಬವನ್ನು ಅಪಾರ ಅಭಿಮಾನಿಗಳ ಜೊತೆ ಕೂಡಿ ಪಟ್ಟಣದ ಕೆಪಿಎಸ್ ಶಾಲಾವರಣದಲ್ಲಿ ಕೇಕ್ ಕತ್ತರಿಸಿ ಪರಸ್ಪರ ತಿನ್ನಿಸಿಕೊಂಡು ಹುಟ್ಟುಹಬ್ಬ ಆಚರಿಸಿಕೊಂಡರು. ಈ ಸಂದರ್ಭದಲ್ಲಿ ಶಾಲಾ ಮಕ್ಕಳಿಗೆ ನೋಟ್ ಪುಸ್ತಕ, ಲೇಖನ ಸಾಮಗ್ರಿಗಳು ವಿದ್ಯಾರ್ಥಿಗಳಿಗೆ ವಿತರಣೆ ಮಾಡಿ ಮಾತನಾಡಿದ ಅವರು, ಪ್ರತಿ ವರ್ಷ ನನ್ನ ಹುಟ್ಟುಹಬ್ಬ ಮಕ್ಕಳ ಜೊತೆಗೂಡಿ ಆಚರಿಸುತ್ತಿರುವುದು ನನ್ನ ಮನಸ್ಸಿಗೆ ಸಂತೋಷ. ಏಕೆಂದರೆ ನನಗೆ ಮಕ್ಕಳೆಂದರೆ ಅಪಾರ ಪ್ರೀತಿ ಎಂದು ತಿಳಿಸಿದರು. ಕಡ್ಡೀಲು ವೆಂಕಟರಮಣ ಅಭಿಮಾನಿಗಳು, ಹಿತೈಷಿಗಳು ಅಪಾರ ಸಂಖ್ಯೆಯಲ್ಲಿ ನೆರೆದಿದ್ದರು. ಈ ಸಂದರ್ಭದಲ್ಲಿ ಕೆಪಿಎಸ್ ಶಾಲೆಯ ಮುಖ್ಯ ಶಿಕ್ಷಕ ಜಿಲಾನ್ ಪಾಷಾ, PG Venkatarama Reddy, ಯುವ ಮುಖಂಡರಾದ ಅಜರುದ್ದೀನ್, ಮೆಕ್ಯಾನಿಕ್ ನಯಾಜ್, ಇಮ್ರಾನ್, ಪ್ರೇಮ್, ಕಿರಣ್, ಶ್ರೀನಾಥ್, ಕದೀರ್ ಹಾಗೂ GMHPS ಶಾಲಾ ಮುಖ್ಯ ಶಿಕ್ಷಕರು, ಸಹ ಶಿಕ್ಷಕರು, ಅತಿಥಿ ಶಿಕ್ಷಕರು, ಮಕ್ಕಳು ಹಾಜರಿದ್ದರು. ಕೆಪಿಎಸ್ ಶಾಲಾ ವತಿಯಿಂದ ಕಡ್ಡೀಲು ವೆಂಕಟರಮಣರಿಗೆ ಆತ್ಮೀಯವಾಗಿ ಸನ್ಮಾನಿಸಿ ಗೌರವಿಸಿ ಹುಟ್ಟುಹಬ್ಬದ ಶುಭಾಶಯಗಳು ಕೋರಿದರು.
ನಮ್ಮ ಶಾಲಾ ಆವರಣದ ವತಿಯಿಂದ ಕಟೀಲ್ ವೆಂಕಟರಮಣ ಸರ್ ಅವರಿಗೆ ಸನ್ಮಾನ ಅಲ್ಲ, ಹ್ಯಾಪಿ ಬರ್ತ್ಡೇ ಜೊತೆ ಜನ್ಮದಿನದ ಶುಭಾಶಯಗಳು, ಅನಂತ ಅನಂತ ಧನ್ಯವಾದಗಳು.
ಅನೇಕ ಹೋರಾಟಗಳು ಮಾಡಿದ್ದೀವಿ. ಆದರೆ ನನ್ನ ಒಂದು ಜನ್ಮ ದಿನಾಚರಣೆಯಲ್ಲಿ ಇವತ್ತು ಸರ್ಕಾರಿ ಶಾಲೆಯ ಒಂದು ಕಾರ್ಯಕ್ರಮ ಮಾಡಿದ್ವಿ. ಗಿಡ ಇಡುವುದು ಮತ್ತು ಚಿಕ್ಕ ಮಕ್ಕಳಿಗೆ ಬುಕ್ಕು ಪೆನ್ನು ವಿತರಣೆ ಮಾಡಿದ್ವಿ. ಅದಕ್ಕೆ ಜೊತೆಗೆ ಸ್ವೀಟ್ ಹಂಚಿದಾಗೆ ನಮಗಂತೂ ಜೀವನದಲ್ಲಿ ಭಾರಿ ಖುಷಿ ಆಗುತ್ತೆ. ಯಾಕಂದರೆ ಮಕ್ಕಳು ಇವತ್ತು ಇಂದಿನ ಮಕ್ಕಳೇ ಮುಂದಿನ ಪ್ರಜೆಗಳಾಗೋದು. ಹಾಗಾದ್ರಿಂದ ನಾನು ಎಲ್ಲಾದರೂ ಬರ್ತ್ಡೇ ಮಾಡ್ಕೋಬೇಕಂದ್ರೆ ನಾನು ಬಂದು ಒಂದು 2-3 ವರ್ಷದಿಂದ ನಾನು ಸರ್ಕಾರಿ ಶಾಲೆಯಲ್ಲೇ ಮಾಡಿರ್ತೀನಿ. ಯಾಕಂದರೆ ನನಗೆ ಮಕ್ಕಳಂದರೆ ತುಂಬ ಇಷ್ಟ. ಅದಕ್ಕೋಸ್ಕರ ನನ್ನ ಜೀವನಕ್ಕೆ ನಾನು ತುಂಬ ಖುಷಿ ಆಗುತ್ತೆ. ಮಕ್ಕಳ ಜೊತೆ ಒಂದು ಅವರಿಂದ ನಾನು ಅವ್ರ ಜೊತೆಯಲ್ಲಿದ್ದು ಸ್ವೀಟ್ ಹಂಚಿ ಅದೇ ನಮ್ಮ ಜೊತೆಯಲ್ಲಿ ಬಂದಿರತಕ್ಕಂಥ ಹೋರಾಟಗಾರರು, ನನ್ನ ಅಣ್ಣ ತಮ್ಮಂದಿರು ಎಲ್ಲರೂ ಬಂದು, ಅಲ್ಲಿಂದ ಮಾಸ್ಟರ್ಗಳು ಬಂದಿದ್ದರು.
ಪ್ರಸಾದ.
ಅವರು ಜಿಲ್ಲಾರು ಮಾಸ್ಟ್ರು, ಅವರು ವೆಂಕಟರಾಮರೆಡ್ಡಿ, ನಾಗರಾಜ್ ಮಾಸ್ಟ್ರು ಎಲ್ಲರೂ ಬಂದು ಆ ಕಾರ್ಯಕ್ರಮವನ್ನು ಯಶಸ್ಸು ಮಾಡಿದರೆ ತುಂಬ ಖುಷಿ ಆಗುತ್ತೆ. ದಯವಿಟ್ಟು ಈ ಎರಡು ಮಾತನ್ನು ಹೇಳೋ ಅವಕಾಶ ಕೊಟ್ಟು ನಿಮ್ಮ ಪತ್ರಕರ್ತರಿಗೆಲ್ಲರಿಗೂ ನನ್ನ ಮಾತನ್ನು ಮುಕ್ತಾಯ ಮಾಡ್ತೇನೆ.